ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿತ್ತು?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾರೆ. ಮೂವಿ ಮೇಕಿಂಗ್ ಎಲ್ಲ ಹಾಂ?
ಕನೆಕ್ಟ್ ಆಗುತ್ತಾ ನಿಮಗೆ? ಕನೆಕ್ಟ್ ಆಗುತ್ತಾ ನಿಮಗೆ?
ಈ ನಮ್ಮ
ನಮ್ಗೆ ಕನೆಕ್ಟ್ ಆಗಿ ಈಗಲೇ ಹೇಳೋಕ್ಕಾಗಲ್ಲ, ಯಾಕಂದರೆ
ಸಿನಿಮಾ ಹೇಗೆ ಅನಿಸ್ತು ಸರ್ ನಿಮಗೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಅಣ್ಣ, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಎಲ್ಲ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ ಬ್ರದರ್?
ಸರ್, ಸೂಪರ್ ಆಗಿದೆ ಸರ್.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಸೂಪರ್ ಆಗಿದೆ. ಬಟ್ ಸಿಟಿ ಲೈಫಲ್ಲಿ ಹೇಗೆ ಫ್ರಸ್ಟ್ರೇಟ್ ಆಗಿರ್ತಾರೆ ಮತ್ತು ಅವರ ಅಮ್ಮನ, ಅಂದರೆ ಅಲ್ಲಿ ಹೇಗೆ ಸೊಸೈಟಿ ಈ ಥರ, ಅಂದರೆ ಯಾವ ಥರ ಮಾತಾಡ್ತಿರ್ತಾರೆ ಸರ್. ಸೂಪರ್ ಆಗಿದೆ ಸರ್.
ಕನೆಕ್ಟ್ ಆಗಿದೆ ಸಿನಿಮಾ?
ಸರ್, ಸೂಪರ್ ಆಗಿದೆ ಸರ್.
ನವೀನ್ ಶಂಕರ್ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಸೂಪರ್ ಆಗಿದೆ ಸರ್, ಆ್ಯಕ್ಟಿಂಗ್ ಸೂಪರ್ ಆಗಿದೆ.
ಸರ್, ಹೇಳಿ ಸರ್.
ಸರ್, ನವೀನ್ ಅಂದ್ರೇನೆ ಹೊಸದು. ಅವರೇ ಒಂದು ಹೊಸ ರೀತಿ ಇರ್ತಾರೆ, ಎಲ್ಲ ಪಾರ್ಟ್ ಕೂಡ ಹೊಸದಾಗೆ ಮಾಡ್ತಿರ್ತಾರೆ. ಇದರಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ಕೊಡಬೇಕಾಗಿದ್ದಾರೆ. ಏನಾದರೆ ನಮ್ಮನ್ನ ಬಿಟ್ಟು ಹೋದವ್ರು ಎಲ್ಲಿ ಹೋಗಲ್ಲ, ಮತ್ತೆ ಸಿಕ್ಕೇ ಸಿಗ್ತಾರೆ. ಮತ್ತು ತಾಯಿ ಮತ್ತು ಹುಡುಗಿನ ಪಾತ್ರ ಒಬ್ಬ ಮನುಷ್ಯನಲ್ಲಿ ಬಹಳ ಪ್ರಮುಖವಾಗಿರುತ್ತೆ, ಅದನ್ನ ತಿಳ್ಕೊಂಡಿರಬೇಕು. ಅಷ್ಟೆ. ಚೆನ್ನಾಗಿದೆ.
Thank you so much sir. Sir, cinema ಹೇಗೆ ಅನಿಸ್ತು?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನವೀನ್ ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೆ ನೋಡಿದವ್ರು ಏನಂತಾರೆ ಅಂತಾರೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ತಾಯಿ ಮಗನ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು. ಜನ ನೋಡಿದ್ರೆ ಏನು ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋ ಕಂಟೆಂಟ್ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಫ್ಯಾಮಿಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ.
Thank you sir. Sir, cinema ಹೇಗೆ ಅನಿಸ್ತು? ಆ ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್ ಫಿಲಮ್. ಈಗಿನ ಜನ್ರೇಷನ್ ತಕ್ಕಾಗಿದೆ ಫಿಲಮ್. ಈಗಿನ ಯೂತ್ಸ್ ನೋಡ್ಬೇಕು ಈ ಫಿಲಮ್ನ.
ಹೇಳಿ ಸರ್. ಚೆನ್ನಾಗಿದೆ.
ಸರ್, naveenshankar ಸರ್ ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು ಸರ್?
ಸರ್, ನೋಡಿದವರು ಏನಂತ ಈಗ ಜಸ್ಟ್ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಹೊಸ ತಂಡ, ಹೊಸ ಪ್ರಯತ್ನ. ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ ಟ್ರಾನ್ಸ್ಫಾರ್ಮೇಷನ್ ಅಂತೂ ತುಂಬ ಯುನೀಕ್ ಆಗಿದೆ. ಯಾಕಂದರೆ ಬೇರೆ ಮೂವಿಗಳನ್ನ ನೋಡಿದ್ದೀರ ಅವರು, ಅದಕ್ಕಿಂತ ಇದ್ರ ಟ್ರಾನ್ಸ್ಫಾರ್ಮೇಷನ್ ತುಂಬ ಚೆನ್ನಾಗಿದೆ. ಕತೆ ತುಂಬ ಚೆನ್ನಾಗಿದೆ. ಇತ್ತೀಚಿನ ಕನ್ನಡ ಚಿತ್ರದಲ್ಲಿ ಒಂದು ವಿಭಿನ್ನವಾದ ಚಿತ್ರಕತೆ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ಚೆನ್ನಾಗಿದೆ ಸರ್. ಚಿತ್ರಕ್ಕೆ, ಚಿತ್ರತಂಡಕ್ಕೆ, ಚಿತ್ರರಂಗಕ್ಕೆ ಒಳ್ಳೆಯದಾಗಲಿ.
Thank you sir. Ma'am, ಬನ್ನಿ ಮ್ಯಾಮ್. ಸಿನಿಮಾ ಹೇಗೆ ಅನಿಸ್ತು ಮ್ಯಾಮ್?
ಹೇಳಿ ಮೇಡಮ್.
ಸ್ಟೋರಿ
ಸೂಪರ್ ಆಗಿದೆ. ನವೀನ್ ಶಂಕರ್.
ಚೆನ್ನಾಗಿದೆ ಸರ್, ಇಷ್ಟ ಆಯಿತು. ನೋಡ್ಬೋದು, ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಸ್ಟೋರಿ, ಮದರ್ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹಾಡುಗಳು ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್, ಅಡ್ವೆಂಚರ್.
ಸಿನಿಮಾದಲ್ಲಿ ನವೀನ್ ಅಣ್ಣ ಅವರು ಬರೀ ಆ್ಯಕ್ಟಿಂಗ್ ಮಾತ್ರ ಮಾಡಿಲ್ಲ, ಅವರೊಂದು ಅದ್ಭುತ ಕಥೆನ ಹೇಳೋಕೆ ಹೊರಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ.
Acting movie is very good, kindly watch. ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ನವೀನ್ ಸರ್ ಆ್ಯಕ್ಟಿಂಗು ಮತ್ತು ಮೇಡಮ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ please. Yeah, thank you.
ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸಖತ್ತಾಗಿದೆ. ಇನ್ನೊಂದ್ಸತಿ ನೋಡಬೇಕು, ನೋಡಿ ಇನ್ನೊಂದ್ಸತಿ ಹೋಗಿ ನೀವು, ಅವಾಗ ಗೊತ್ತಾಗುತ್ತೆ. ಹಿಂಗೆ ನೋಡ್ರೆ ರಿವ್ಯೂ ಇನ್ನೊಂದ್ಸತಿ ನೀವೇ ನೋಡಿ ಅವಾಗ ಸಖತ್ತಾಗಿರುತ್ತೆ.
ನವೀನ್ ಸರ್ ಅವರು ಸ್ಟೋರಿ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾರೆ.
ಸರಿ,
ನವೀನ್ ಸರ್ ಅವರು ಸ್ಟೋರಿ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಟೋರಿ ಸೆಲೆಕ್ಷನ್ ಎಲ್ಲ ಚೆನ್ನಾಗಿದೆ
ಚೆನ್ನಾಗಿದೆ. ನೀವು ನೋಡಬೇಕು. ನಮ್ಮ ಯಾವ ಹೇಳೋದಲ್ಲ, ನೀವೆಲ್ಲ ಹೋಗಿ ನೋಡಬೇಕು. ಅವಾಗ ನೀವು ರಿವ್ಯೂ ಕೊಡಬೇಕು ಬೇರೆಯವ್ರಿಗೆ, ಅವಾಗ ಸಖತ್ತಾಗಿರುತ್ತೆ.
ಸರ್. ಓಕೆ, ಇನ್ನೊಂದು ಲಾಸ್ಟ್ ಬಾಡಿ ಇದು ಇದೆಯಲ್ಲ ಸರ್, ಟ್ರಾನ್ಸ್ಫಾರ್ಮ್ ಅದು
ಕಷ್ಟ ಅದು, ಸಣ್ಣ ಫುಲ್ ಮತ್ತು ದಪ್ಪ ಆಗೋದು ಕಷ್ಟ. ಸಣ್ಣ ಆಗ್ಬಿಡ್ಬೋದು, ದಪ್ಪ ಆಗೋದು ತುಂಬ ಅಂದರೆ ತುಂಬ ಕಷ್ಟ ಅದು. ಆಗೋದು ಹೀರೋ ಆಗೋರೆ ಚೆನ್ನಾಗೋದು.
ಅಷ್ಟೇ.
Thank you.
Thank you so much sir. ಹೇಗೆ ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್, ಇನ್ನೊಂದ್ಸಲ ಬಂದು ನೋಡ್ಬೇಕಂತ ಅನಿಸ್ತೈತೆ. ಒಬ್ಬ ಮನುಷ್ಯ ಗುರಿನ ಮುಟ್ಬೇಕಾದ್ರೆ ಯಾವ ಥರ ಸ್ಟ್ರಗಲ್ ಮಾಡ್ಬೇಕು ಅಂತ ಚೆನ್ನಾಗಿ ಹೇಳಿದ್ದಾರೆ ಸರ್.